ಒಂದಲ್ಲ ಒಂದು ರೀತಿ ಜೆಡಿಎಸ್ ಬಿಜೆಪಿ ಪ್ರಜ್ವಲ್ನ ಸೇವ್ ಮಾಡ್ತಿದ್ದಾರೆ ಅಂತ ಮಂಡ್ಯದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಹೇಳಿಕೆ ನೀಡಿದ್ದಾರೆ. ಮಾಜಿ ಪ್ರಧಾನಿ ದೇವೇಗೌಡರು ಪ್ರಜ್ವಲ್ಗೆ ಎಚ್ಚರಿಕೆ ಪತ್ರದ ವಿಚಾರಕ್ಕೆ ರಿಯಾಕ್ಟ್ ಮಾಡಿದಂಥ ಅವರು, ನಾನು ಅದರ ಬಗ್ಗೆ ಮಾತನಾಡಬಾರ್ದು ಅಂತ ತೀರ್ಮಾನ ತೆಗೆದುಕೊಂಡಿದ್ದೇವೆ, ಅದನ್ನ ಬೆಂಬಲಿಸುವವರು ಹೆಚ್ಚಾಗಿದ್ದಾರೆ, ಅದರ ಬಗ್ಗೆ ಸೂಕ್ತ ಅಲ್ಲ, ಇದು ಸರಿ ಅಂತ ಏನೋ ಡಿಫೆಂಡ್ ಮಾಡ್ಕೊಳ್ಳೋದಕ್ಕೆ ಜನತಾದಳದವರು ಮುಂದಾಗಿದ್ದಾರೆ. ಅವರು ಪ್ರಜ್ವಲ್ನ ಕರೆಸ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟಂತ ವಿಚಾರ. ಕುಮಾರಸ್ವಾಮಿ ಇವಾಗ್ಲೂ ಬಹಳಷ್ಟು ಡಿಫೆಂಡ್ ಮಾಡ್ಕೊಳ್ತಿದ್ದಾರೆ. ಕುಮಾರಸ್ವಾಮಿ ಹಾಗೂ ಅವರ ಕುಟುಂಬಕ್ಕೆ ದೇವರು ಒಳ್ಳೇದ್ ಮಾಡ್ಲಿ, ಇದು ದೊಡ್ಡ ಅಪರಾಧ ಅಲ್ಲ ಅನ್ನೋ ತರ ಮಾತನಾಡ್ತಿದ್ದಾರೆ. ಮಾಡಿದವನು ಕುಟುಂಬವನ್ನ ಬೀದಿಗೆ ತಂದವನು ತಪ್ಪಲ್ಲ, ವಿಡಿಯೋ ಮಾಡಿದ್ದು ತಪ್ಪಲ್ಲ, ದಾರಿ ಸಿಕ್ಕಿದ್ದನ್ನ ಯಾರು ಹಂಚ್ಕೊಂಡ್ರು ಅಂತ ಇದಕ್ಕೆ ಕ್ರಮ ಆಗ್ಲಿ. ಆದ್ರೆ ನೇರವಾಗಿ ಡಿಕೆ ಬಗ್ಗೆ ಆರೋಪ ಮಾಡೋದು ಸರಿಯಲ್ಲ, ಇದು ಗೌರವವೂ ಅಲ್ಲ. ಕುಮಾರಸ್ವಾಮಿ ಅವರಿಗೆ ರೈತರ ಪರ ಬಂದ್ರೆ ಮಾತನಾಡ್ತೇನೆ. ಇಂಥ ವಿಚಾರವಾಗಿ ನಾನು ಕುಮಾರಸ್ವಾಮಿಗೆ ಕೌಂಟರ್ ಕೊಡಲ್ಲ. ನಾವು ಕುದುರೆ ಮೇಯಿಸ್ತಾ ಇದ್ದೀವಿ, ರೈತರ ವಿಚಾರಕ್ಕೆ ಏನ್ ಬೇಕಾದ್ರೂ ಮಾಡ್ತೀವಿ. ಬಾಯಿಗೆ ಹಿಡಿತಾ ಇಲ್ಲದೆ ಬಿಜೆಪಿ ಅವರು ಮಾತನಾಡ್ತಾರೆ. ಇಷ್ಟೊತ್ತಿಗೆ ಪ್ರಜ್ವಲ್ ಪಾಸ್ಪೋರ್ಟ್ ರದ್ದಾಗಬೇಕಾಗಿತ್ತು, ಬೆಕ್ಕು ಕಣ್ಮುಚ್ಚಿ ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡಿದ್ದಾರೆ. ಒಂದಲ್ಲ ಒಂದು ರೀತಿ ಸಂಪೂರ್ಣವಾಗಿ ಜೆಡಿಎಸ್ ಬಿಜೆಪಿ ನಿಂತು ಪ್ರಜ್ವಲ್ನ ಸೇವ್ ಮಾಡ್ತಿದ್ದಾರೆ. ನೊಂದಿರುವ ಮಹಿಳೆಯರಿಗೆ ನ್ಯಾಯ ಸಿಗ್ಬೇಕು, ಇದಕ್ಕೆಲ್ಲ ಜನರೇ ತಕ್ಕ ಉತ್ತರ ಕೊಡ್ತಾರೆ, ಜನ ತೀರ್ಮಾನ ಮಾಡ್ತಾರೆ ಎಂದ್ರು.
ನಾನು ಅದ್ರ ಬಗ್ಗೆ ಮಾತಾಡೋದು ಬೇಡ ಅಂತ ತೀರ್ಮಾನ ತಗೊಂಡಿದ್ದೀನಿ. ಯಾಕೆ ಅಂದರೆ ಅದನ್ನು ಬೆಂಬಲಿಸೋರು ಹೆಚ್ಚಾದ್ರಿಂದ ಅದ್ರ ಬಗ್ಗೆ ನಾವು ಮಾತಾಡೋದು ಸೂಕ್ತ ಅಲ್ಲ. ಇದು ಮಾಡಿರೋದು ಸರಿ ಅಂತಲೋ ಡಿಪೆಂಡ್ ಮಾಡ್ಕೊಳತಕ್ಕಂಥದ್ದಕ್ಕೂ ಜನತಾದಳದಲ್ಲಿ ಭಾಳಷ್ಟು ಜನ ಮುಂದಾಗಿರೋದ್ರಿಂದ ಇದ್ರ ಬಗ್ಗೆ ಮಾತನಾಡೋದು ನನಗೇನೋ ಅದು ನನಗೆ ಗೌರವ ಅಂತ ಅನ್ನಿಸ್ತಾ ಇಲ್ಲ. ಅದು ಅವ್ರಿಗೆ ಬಿಟ್ಟು ವಿಚಾರ, ಅವ್ರು ಕರೆಸ್ತಾರೋ ಬಿಡ್ತಾರೋ ಇಲ್ಲಿವರೆಗೆ ಆ ವಿಚಾರ ಮಾತಾಡಿಲ್ಲ. ಈಗ ನಿನ್ನೆ ನಾನು ನೋಡಿದೆ ಅದ್ರ ಬಗ್ಗೆ. ಇಲ್ಲಿವರೆಗೆ ಯಾವತ್ತೂ ಒಂದು ದಿವಸ ಕುಮಾರಸ್ವಾಮಿಯವ್ರು ಮಾತಾಡಿದ್ದೆಲ್ಲ ನೋಡಿದ್ದೀವಿ. ಈಗಲೂ ಅವರು ಅದನ್ನ ಬಗ್ಗೆ ಭಾಳಷ್ಟು ಡಿಪೆಂಡ್ ಮಾಡ್ಕೊತಾ ಇದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ ಕುಮಾರಸ್ವಾಮಿಯವರಿಗೆ. ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ. ಇದನ್ನು ಅವರು ಅಪ್ರಿಷಿಯೇಟ್ ಮಾಡೋದು, ಇದನ್ನು ಬೆಂಬಲಿಸ್ತಕ್ಕಂಥದ್ದು ಜನಕ್ಕೂ ಒಳ್ಳೇದು ಮಾಡಲಿ. ಭಾಳಷ್ಟು ಜನ ನಾನು ನೋಡಿದ್ದೀನಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇದೇನು ಮಹಾ ಅಪರಾಧ ಅಲ್ಲ ಮಟ್ಟಕ್ಕೆ ಮಾಡ್ತಾಯಿದ್ದಾರೆ. ಅದರಿಂದ ಅದ್ರ ಬಗ್ಗೆ ನಾನು ಹೆಚ್ಚು ಮಾತನಾಡೋದು ಬೇಡ ಅಂತ ತೀರ್ಮಾನ ಮಾಡಿದೆ. ಮಾಡ್ದೋನ್ ತಪ್ಪಲ್ಲ, ಆ ಕುಟುಂಬನ ಬೀದಿಗೆ ತಂದೋನ್ ತಪ್ಪಲ್ಲ, ವಿಡಿಯೋ ಮಾಡ್ದೋನ್ ತಪ್ಪಲ್ಲ, ಅಲ್ಲಿಂದ ಯಾರಿಗೆ ಟ್ರಾನ್ಸ್ಫರ್ ಆಯಿತೋ ಅದು ಯಾರ್ದು ತಪ್ಪಲ್ಲ, ಎಲ್ಲೋ ದಾರಿಲಿ ಸಿಕ್ಕದನ್ನ ಯಾರು ಹಂಚಿದ್ರು ಅಂತ ಅದನ್ನೂ ಮಾಡಲಿ ಕ್ರಮನ, ಬೇಡ ಅಂತ ಹೇಳಲ್ಲ ನಾವು. ಆದರೆ ಇದನ್ನೆಲ್ಲ ಬಿಟ್ಬಿಟ್ಟು ನೇರವಾಗಿ ಅಲ್ಲೋಗಿ ಮಾತಾಡ್ತಾರಲ್ಲ, ಇದನ್ನೆಲ್ಲ ನಾವು ನೋಡಲಿಕ್ಕೂ ನಮಗೂ ಒಂದು ಸ್ವಲ್ಪ ನೋವಾಗುತ್ತೆ. ದಯಮಾಡಿ ಬಿಟ್ಬಿಡಿ, ಈ ವಿಚಾರ ಬೇಡ. ಏನಾರ ಮಾತಾಡ್ಕೊಳ್ಳಿ. ಈಗ ಕುಮಾರಸ್ವಾಮಿಯವರಿಗೆ ನಾನು ಯಾವ್ದಾದ್ರು ರೈತರ ಪರವಾದ ವಿಚಾರ ಬಂದರೆ ಮಾಡ್ತೀನಿ. ಇಂಥ ವಿಚಾರಗಳಲ್ಲಿ ಕುಮಾರಸ್ವಾಮಿಯವರಿಗೆ ನಾನು ಕೌಂಟ್ರ್ ಮಾಡೋಕ್ಕೆ ಹೋಗಲ್ಲ. ತೀರ್ಮಾನ. ನಾವಿಲ್ಲ ಕುದುರೆ ಮೇಯಿಸ್ತಾ ಇದ್ದೀವಿ, ಕತ್ತೆ ಮೇಯಿಸ್ತಾ, ಅದಕ್ಕಿಂತ ಇನ್ನೇನಾರು ಇದ್ರೆ ಮೇಯಿಸ್. ರೈತರ ವಿಚಾರಕ್ಕೆ ನಾವು ಏನು ಬೇಕಾದ್ರೂ ಮಾಡೋಕ್ಕೆ ತಯಾರಿದ್ದೀವಿ. ಪಾಪ ಇವರೆಲ್ಲ ಭಾಳ ದೊಡ್ಡ ಸಾಧನೆ ಮಾಡ್ರು. ಈಗ ಏನಾಗುತ್ತೆ, ಇವ್ರಿಗೆಲ್ಲ ಉತ್ತರ ಕೊಡೋದಕ್ಕಿಂತ ನಾವು ಅದನ್ನು ನೆಗ್ಲೆಕ್ಟ್ ಮಾಡೋದೇ ಒಂದು ಉತ್ತಮ, ಕಡೆಗಣಿಸತಕ್ಕಂಥದ್ದೇ ಉತ್ತಮ. ಏನು ಬಾಯಿಗೆ ಇಡ್ತಾ ಇಲ್ದಂಗೆ ಮಾತಾಡ್ತಾರೆ, ಸೊ ಅಸಹ್ಯ ಆಗುತ್ತೆ. ಯಾವ ವಿಚಾರದಲ್ಲಿ ಎಷ್ಟು ಮಾತಾಡಬೇಕು ಅಂತ ಅವರು ಇಡೀ ದೇಶದಲ್ಲಿ ಇಂಥದ್ದು ವಿಚಾರ ಬಂದಾಗ ಖಂಡಿಸ್ತಕ್ಕಂಥವ್ರು. ಇವತ್ತು ಸೊ ಕೋಯಲೇಷನ್ ಮಾಡ್ಕೊಂಡು ಇದನ್ನು ಡಿಪೆಂಡ್ ಮಾಡ್ಕೊಳಕ್ಕೆ ನಿಂತಿದ್ದಾರೆ. ಸೊ ಇದನ್ನು ಬಿಟ್ಬಿಡಿ ಅವ್ರಿಗೆ ಸ್ವಲ್ಪ. ನೋಡಿ ನೋಡಿ, ಇಷ್ಟೊತ್ತಿಗೆ ಅವರು ಪಾಸ್ಪೋರ್ಟ್ ರದ್ದು ಮಾಡಬೇಕಾಗಿತ್ತು. ಸೊ ಕೇಂದ್ರ ಸರ್ಕಾರದ ಒಂದು ತನಿಖಾ ಸಂಸ್ಥೆಗಳ ಮೂಲಕ ಸೊ ಅಂತಾರಾಷ್ಟ್ರೀಯ ಸಂಸ್ಥೆಗೆ ಸೂಚನೆ ಕೊಟ್ಟು ಕರೆಸುವಂಥ ಪ್ರಯತ್ನ ಮಾಡಬೇಕಾಯಿತು. ಅವನ್ನೆಲ್ಲವೂ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತೇನಿಲ್ಲ. ಸೊ ಎಲ್ಲ ಒಂದಲ್ಲ ಒಂದು ರೀತಿ ಅವರು ಸಂಪೂರ್ಣವಾಗಿ ಸೊ ಜನತಾದಳ ಮತ್ತು BJPಯವರು ಇಬ್ಬರೂ ನಿಂತ್ಕೊಂಡು ಪ್ರಜ್ವಲ್ನ ಸೇವ್ ಮಾಡ್ತಾಯಿದ್ದಾರೆ. ಸೊ ಅವರು ಏನು ಬೇಕೋ ಮಾಡಲಿ, ಜನ ತೀರ್ಮಾನ ತಗೋತಾರೆ. ಸೊ ನಮ್ಮ ಜವರೇಗೌಡರು ನೈತಿಕವಾಗಿ ಆ ಕುಟುಂಬಗಳು ಇವತ್ತು ಏನು ನೋವನ್ನು ಅನುಭವಿಸ್ತಾ ಇದ್ದಾರೆ ಮತ್ತು ಇವತ್ತು ಸಮಾಜಕ್ಕೆ ಏನು ನೋವಾಗಿದೆ, ಮಾನವೀಯತೆ ದೃಷ್ಟಿಯಿಂದ ನೋಡಿದ್ರೆ ಅದಕ್ಕಿಂತ ಏನು ಬೇಕಿಲ್ಲ. ಪನಿಷ್ಮೆಂಟ್ ಆಗೋದು, ಕ್ರಮ ಆಗೋದು ಅದು ಬೇರೆ ವಿಚಾರ. ಆದರೆ ಈ ಘಟನೆಯಿಂದ ಏನು ನೊಂದಿದ್ದಾರೆ, ಜನರಿಗೆ ಏನು ತಲೆ ಬಗ್ಗಿಸ್ತಕ್ಕಂಥ ವಿಚಾರ ಆಗಿದೆ. ಅದಕ್ಕಿಂತ ಮತ್ತೇನು ಇದರಲ್ಲಿ ವಾದ ವಾಗ್ವಾದ ಡಿಪೆಂಡ್ ಮಾಡ್ಕೊಳ್ಳೋದು ಅಥವಾ ಅವ್ರ ಬಗ್ಗೆ ನಾವು ಮಾತಾಡೋದು, ನಮ್ಮ ಬಗ್ಗೆ ಅವ್ರು ಮಾತಾಡೋದು, ಡಿಬೇಟ್ ಮಾಡ್ತಕ್ಕಂಥದ್ದು, ಇದೆಲ್ಲ ಏನು ನನ್ನ ಅನಿಸಿಕೆ ಅವಶ್ಯಕತೆ ಇಲ್ಲ. ಜನ ತೀರ್ಮಾನ ಮಾಡ್ತಾರೆ ಬಿಡಿ.
ಮರಿತಿಬ್ಬೇಗೌಡರು ಈಗಾಗಲೇ 4 ಬಾರಿ ಗೆದ್ದಿದ್ದಾರೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರದ 4 ಜಿಲ್ಲೆಗಳಲ್ಲಿ ಹಾಸನ, ಮೈಸೂರು, ಚಾಮರಾಜನಗರದಲ್ಲಿ ತುಂಬಾ ಚೆನ್ನಾಗಿದೆ. ಮಂಡ್ಯ ತವರು ಜಿಲ್ಲೆಯಲ್ಲಿ ನೀವೆಲ್ಲರೂ ಸಹ ಸ್ವಲ್ಪ ಹೆಚ್ಚಿನ ಶ್ರಮವನ್ನ ತಗೊಂಡು ಹೆಚ್ಚು ಲೀಡ್ ಕೊಡಿಸಬೇಕು ಅಂತ ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಕಾಂಗ್ರೆಸ್ ಮುಖಂಡರಿಗೆ ಕರೆ ನೀಡಿದರು. ನಗರದ ಕರ್ನಾಟಕ ಸಂಘದಲ್ಲಿ ಆಯೋಜನೆಗೊಂಡಿದ್ದ ವಿವಿಧ ಬ್ಲಾಕ್ ಘಟಕಗಳ ಮುಂಚೂಣಿ ನಾಯಕರನ್ನ ಉದ್ದೇಶಿಸಿ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಬಗ್ಗೆ ಚಲುವರಾಯಸ್ವಾಮಿ ಮಾತನಾಡಿದರು. ಮಂಡ್ಯದಲ್ಲಿ 1600, ಮದ್ದೂರಿನಲ್ಲಿ 900, ನಾಗಮಂಗಲದಲ್ಲಿ 450 ಜನ ಮತದಾರರಿದ್ದಾರೆ. ಉಳಿದ ತಾಲೂಕಿನ ಮತದಾರರನ್ನ ಭೇಟಿ ಮಾಡೋದಕ್ಕೆ ಕಷ್ಟವೇನಿಲ್ಲ. ಶಾಲಾ ಕಾಲೇಜು ತೆರೆದ ನಂತರ ಮತ್ತೊಮ್ಮೆ ಭೇಟಿ ನೀಡಿ ಕೊನೆಗೆ ಅಂತಿಮವಾದ ಮತದಾನದ ದಿನ ಮತಕೇಂದ್ರದ ಬಳಿ ಕನಿಷ್ಠ 100 ಜನ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಇದ್ದು ಮತದಾರರನ್ನ ಮನವೊಲಿಸುವ ಕೆಲಸ ಮಾಡಬೇಕು, ಇದು ನಿಮ್ಮ ಜವಾಬ್ದಾರಿ ಅಂತ ಎಚ್ಚರಿಸಿದರು.
ಚುನಾವಣೆ ಒಬ್ಬೊಬ್ಬರು ಒಂದೊಂದು ದಿಕ್ಕಿನಲ್ಲಿ ಮಾತನಾಡಿದ್ದಾರೆ. ಆದರೆ ಮರಿತಿಬ್ಬೇಗೌಡರು ಈ ಕ್ಷೇತ್ರದಲ್ಲಿ ಸಮರ್ಥರಿದ್ದಾರೆ, ಅದರಲ್ಲೇನು ಎರಡನೇ ಮಾತಿಲ್ಲ. ಅವರು ಒರಿಜಿನಲಿ ಕಾಂಗ್ರೆಸ್ಸು, ಜನತಾದಳ ಮತ್ತೆ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ಹಲವಾರು ಕಾರಣದಲ್ಲಿ ಸೊ ಜನತಾದಳನ ಕಾಂಗ್ರೆಸ್ಸನ್ನು ಬಿಟ್ಟು ಜನತಾದಳಕ್ಕೆ ಹೋಗೋದು ಅದು ಅನಿವಾರ್ಯ. ಅವತ್ತಿನ ಆ ಮದ್ದೂರು ಮತ್ತು ಮಳವಳ್ಳಿಯ ರಾಜಕೀಯ ಪರಿಸ್ಥಿತಿನಲ್ಲಿ ಅವರು ವ್ಯತ್ಯಾಸ ಆಯಿತು. ಈಗ ಅವರಿಗೆ ಸಂಪೂರ್ಣ ಜಯರಾಮಣ್ಣವರಿಗೆ ಅವರಿಗೆ ಜ್ಞಾನೋದಯ ಆಯಿತು. ಸೊ ನಾವು ಹೋದಾಗ ನಮ್ಮನ್ನು ಹುಚ್ಚರು ಅಂತ ಬೈದರು ಮರಿತಿಬ್ಬೇಗೌಡರುವೆ ಜಯರಾಮರು, ಇವ್ರಿಗೇನೋ ತಲೆ ಕೆಟ್ಟಿದೆ, ಜನತಾದಳ ಬಿಟ್ಟು ಹೋಗೋರೆ ಅಂತ. ಈಗ ಭಾಳ ಒಳ್ಳೆ ಟೈಮ್ನಲ್ಲಿ ಬಿಟ್ಟು ಹೋದ್ರಿ ಸರ್ ನೀವು, ನಿಮಗೆ ನಾವು ಅವತ್ತು ಬೈತಿದ್ದೋ ಅಂತ ಅಂತಿದ್ರು. ಹಾಗಾಗಿ ನಮ್ಮ ನಂತರ ಅವರು ಸಹ ಜ್ಞಾನೋದಯ ಆಗಿ ಇವತ್ತು ಜನತಾದಳವನ್ನು ಬಿಟ್ಟು ಕಾಂಗ್ರೆಸ್ಗೆ ಕಳೆದ 5-6 ತಿಂಗಳಿಂದನೇ ಸೇರ್ಪಡೆ ಆಗಿದ್ದಾರೆ. ಅವರು ಕಾಂಗ್ರೆಸ್ ಪಕ್ಷಕ್ಕೆ ಹೊಸಬರೇನಲ್ಲ ಮತ್ತು ಕಾಂಗ್ರೆಸ್ ಪಕ್ಷದ ನಾಯಕತ್ವಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ವಿಚಾರಧಾರೆಗಳಿಗೆ ಬದ್ಧರಾಗಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಒಂದು ಪ್ರವೃತ್ತಿ ಅವ್ರಿಗಿದೆ. ಹಾಗಾಗಿ ಅವ್ರ ಬಗ್ಗೆ ನಾವು ಯಾವುದೇ ಥರದ ಕಾಂಗ್ರೆಸ್ ಪಕ್ಷ ಅವರನ್ನು ಅನುಮಾನಾಸ್ಪದವಾಗಿ ನೋಡುವಂಥ ಅವಶ್ಯಕತೆ ಇಲ್ಲ.
ಹಿಂದೆ ಮರಿತಿಬ್ಬೇಗೌಡರು ಗೆದ್ದಾಗ ಅವರ ಸರ್ಕಾರ ಇರಲಿಲ್ಲ, ಆದ್ರೆ ಈಗ ನಮ್ಮ ಸರ್ಕಾರ ಇದೆ, ನಾಯಕರ ಹೋರಾಟ ಇದೆ. ಶಿಕ್ಷಕರಿಗೆ, ಸಾರ್ವಜನಿಕರಿಗೆ ಒಳ್ಳೆಯ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೇವೆ. ಇದೆಲ್ಲದರ ಆಧಾರದ ಮೇಲೆ ಜಿಲ್ಲೆಯ ಅಭ್ಯರ್ಥಿಯನ್ನ ಗೆಲ್ಲಿಸುವ ಕೆಲಸ ಮಾಡಬೇಕು. ಇಂದಿನಿಂದಲೇ ಪ್ರಚಾರ ಪ್ರಾರಂಭಿಸಬೇಕು. ಎಲ್ಲರೂ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕು. ಬಿಜೆಪಿ ಜೆಡಿಎಸ್ ಏನೇ ಹೊಂದಾಣಿಕೆ ಮಾಡಿಕೊಂಡಿದ್ರೂ ಗೆಲ್ಲುವ ಅವಕಾಶ ನಮಗಿದೆ. ಮರಿತಿಬ್ಬೇಗೌಡರು ಕಳೆದ 4 ಅವಧಿಯಲ್ಲಿ ಶಿಕ್ಷಕರ ಸಂಪರ್ಕ ಇಟ್ಕೊಂಡು ಸ್ಪಂದಿಸುವ ಕೆಲಸ ಮಾಡಿದ್ದಾರೆ. ಸರ್ಕಾರದ ಸಾಧನೆಗಳನ್ನ ಮತದಾರರಿಗೆ ತಿಳಿಸಿ ನೀವೇ ಅಭ್ಯರ್ಥಿ ಅಂತ ತಿಳಿದು ಕೆಲಸ ಮಾಡಿ ಅಂತ ಸೂಚಿಸಿದರು.
ಜನತಾದಳವನ್ನು ಇವತ್ತು ಅವರು ಶ್ರೀಕಂಠೇಗೌಡನ ತಪ್ಪಿಸಿ ಮತ್ತೊಬ್ಬ ಯಾರೋ ಒಬ್ಬ ಉದ್ಯಮಿಯನ್ನು ತಂದಿದ್ದಾರೆ. ಇದನ್ನು ನೀವು ಸಮರ್ಥವಾಗಿ ಮರ್ತಿಬ್ಬೇಗೌಡರ ಚುನಾವಣೆಯಲ್ಲಿ ಇಲ್ಲಿವರೆಗೆ ಬಹುಶಃ ಚುನಾವಣೆ ಅವರ ಸಂಘಟನೆಗಳೇ ಮೇಜರ್ ಪಾತ್ರ. ಯಾವುದೇ ಪಕ್ಷ ಅಷ್ಟೊಂದು ಸಕ್ರಿಯವಾಗಿ ತೊಡಗಿಸಿಕೊಳ್ಳೋದು ಕಡಿಮೆ. ನಾನು ರಿಕ್ವೆಸ್ಟ್ ಮಾಡ್ತೀನಿ, ಈ ಸರಿ ನಮ್ಮ ಪಕ್ಷ ಅತಿ ಹೆಚ್ಚು ಪಾರ್ಟಿಸಿಪೇಟ್ ಮಾಡಬೇಕು. ನೀವೆಲ್ಲರೂ ಸಹ ಚುನಾವಣೆಯಲ್ಲಿ ಇವತ್ತಿಂದ 3ನೇ ತಾರೀಕುವರೆಗೂ ಇಷ್ಟೇ ಕಷ್ಟಪಟ್ಟಿದ್ದೀರಂತೆ. ಇದೊಂದು ಚುನಾವಣೆಯನ್ನು ನೀವೆಲ್ಲರೂ ಸಹ ಗಂಭೀರವಾಗಿ ತಗೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಏನು ಅಧ್ಯಕ್ಷರು ಮೀಡಿಯೇಟ್ ಮಾಡ್ತಾರೆ ಅದನ್ನೆಲ್ಲ ಸರಿಯಾದ ರೀತಿಯಲ್ಲಿ ಪಾಂಪ್ಲೆಟ್ಸನ್ನು ನೋಡಿ, ಪಾಂಪ್ಲೆಟ್ಸ್ ತಲುಪಿಸಿ, ಅವ್ರಿಗೆ ಹೇಳಿ, ಕ್ರಮ ಸಂಖ್ಯೆ ಹೇಳಿ, ವಿಚಾರವನ್ನು ತಲುಪಿಸ್ತಕ್ಕಂಥ ಕೆಲಸವನ್ನು ನೀವೆಲ್ಲರೂ ಸಹ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮೆಲ್ಲ ಶಾಸಕರು ಅವರವ್ರ ತಾಲೂಕಿನ ಲೀಡರ್ಶಿಪ್ ಮಾಡ್ತಾರೆ. ಅದರ ಜೊತೆಗೆ ಎಲ್ಲ ಪಕ್ಷದ ಸಂಘಟನೆಗಳು, ಎಲ್ಲ ಮಹಿಳಾ ಸಂಘಟನೆ ಅಥವಾ ದಲಿತ ಸಂಘಟನೆ, ಮುಸ್ಲಿಮ್ಸ್ ಇರ್ಬೋದು, ಬ್ಯಾಕ್ವರ್ಡ್ ಇರ್ಬೋದು, ಜನರಲ್ ಕ್ಯಾಟಗರಿ ಇರ್ಬೋದು, ಎಲ್ಲರೂ ಸಹ ಯೂತ್ಸ್ ಇರ್ಬೋದು, ಪ್ರತಿಯೊಬ್ಬರೂ ಸಹ ಜವಾಬ್ದಾರಿ ತಗೊಂಡು ಈ ಒಂದು ವಿಚಾರವನ್ನು ಮಾಡ್ತೀರಾ ಅನ್ನೋ ಒಂದು ನಂಬಿಕೆ ವಿಶ್ವಾಸ ಇಟ್ಕೊಂಡಿದ್ದೀನಿ.
ಸಮಾರಂಭದಲ್ಲಿ ಶಾಸಕ ರವಿಕುಮಾರ್ ಗಣಿಗ, ಮಾಜಿ ಶಾಸಕ ಎಚ್ಪಿ ರಾಮು, ಮಾಜಿ ಶಾಸಕ M Srinivas, Appajigowda, KR Pete BL Devaraju, HK Rudrappa, Anjana Srikanth, CK Nagaraju, Ashok ಮುಂತಾದವರು ಹಾಜರಿದ್ದರು. ತಮ್ಮ ವಿರುದ್ಧ ರೌಡಿ ಶೀಟರ್ ತೆರೆದಲ್ಲಿ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳಬೇಕಾಗುತ್ತೆ ಅಂತ ಕೆರೆಗೋಡು ಪೊಲೀಸರಿಗೆ ವಕೀಲ ಗೋವರ್ಧನ್ ಎಚ್ಚರಿಕೆ ನೀಡಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಯಾವುದೇ ಧರ್ಮದವರ ಬಗ್ಗೆ, ಯಾವುದೇ ಜಾತಿಯವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿಲ್ಲ. ಕೆರೆಗೋಡು ವಿಚಾರದಲ್ಲಿ ನಾನು ಕಾನೂನು ರೀತಿಯ ಹೋರಾಟ ನಡೆಸುತ್ತಿದ್ದೇನೆ ಎಂದರು. ಯಾವುದೋ ರಾಜಕೀಯ ಪಕ್ಷದ ಕುಮ್ಮಕ್ಕಿಗೆ ಒಳಗಾಗಿ ಕೆರೆಗೋಡು ಪೊಲೀಸರು ನನಗೆ ನೋಟಿಸ್ ಜಾರಿ ಮಾಡಿದ್ದು, ಆದರೆ ನೋಟಿಸ್ ಜಾರಿ ಮಾಡುವಂತಹ ಕೃತ್ಯಗಳನ್ನ ನಾನು ಮಾಡಿಲ್ಲ ಅಂತ ಸ್ಪಷ್ಟನೆ ನೀಡಿದ್ರು. ನಾನು ವಕೀಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ನನಗೆ ತೊಂದರೆ ಕೊಡುವಂತಹ ನಿಟ್ಟಿನಲ್ಲಿ ನೋಟಿಸ್ ಜಾರಿ ಮಾಡಲಾಗಿದೆ ಅಂತ ದೂರಿದ್ರು. ಇದುವರೆಗೂ ನನ್ನ ವಿರುದ್ಧ ಯಾವ ಪೊಲೀಸ್ ಠಾಣೆಯಲ್ಲಿಯೂ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಿಲ್ಲ, ಆದರೆ ನನ್ನನ್ನ ತೇಜೋವಧೆ ಮಾಡಲಾಗ್ತಾ ಇದೆ ಅಂತ ದೂರಿದ್ರಲ್ಲದೆ ತಮ್ಮ ವಿರುದ್ಧ ರೌಡಿ ಶೀಟರ್ ತೆರೆದ್ರೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಎಚ್ಚರಿಸಿದ್ರು.
ಚಾರ್ಜ್ ಶೀಟ್ ಅನ್ನ ತಯಾರು ಮಾಡಿ ಆ ಚಾರ್ಜ್ ಶೀಟ್ನಲ್ಲಿ ಬಾಲಕೃಷ್ಣರವರ ಹೆಸರನ್ನ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಈ ಕೃತ್ಯ ಏನಿವತ್ತು ಮಾಡಿದ್ದಾರೆ ಇದು ಅತ್ಯಂತ ಖಂಡನೀಯ ವಿಚಾರ. ಏನು ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕಾಗಿ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನ ದತ್ತವಾದಂಥ ಅಧಿಕಾರ ಪ್ರತಿಯೊಬ್ಬರೂ ಸಹ ಪ್ರತಿಭಟನೆಯನ್ನ ಮಾಡಲಿಕ್ಕೆ ಮುಕ್ತವಾದಂಥ ಅವಕಾಶ ಇದೆ. ಕಾನೂನು ಚೌಕಟ್ಟಿನಲ್ಲಿ ಶಾಂತಿಯುತ ಪ್ರತಿಭಟನೆಗೆ ಯಾವುದೇ ರೀತಿಯಾದಂಥ ಅಡ್ಡಿಗಳನ್ನು ವ್ಯಕ್ತಪಡಿಸಬಾರ್ದು. ಇವತ್ತು ಏನು ಸರ್ಕಾರ ಈ ಒಂದು ನಡೆಯನ್ನ ನಡೆಸ್ತಾ ಇದೆ, ಇದು ಅತ್ಯಂತ ಖಂಡನೀಯ. ಇದನ್ನ ಹೀಗೆ ಬಿಟ್ಟರೆ ಮುಂದಿನ ದಿನಗಳಲ್ಲಿ ಸಂವಿಧಾನವನ್ನೇ ಬುಡಮೇಲು ಮಾಡ್ತಕ್ಕಂಥ ಎಲ್ಲ ಕಾರ್ಯಗಳು ಸಹ ನಡೆಯುತ್ತೆ. ಈಗ ನಾವೆಲ್ಲ ಗಮನಿಸ್ತಾ ಇರ್ಬೋದು, ಏನು ಇಡೀ ರಾಜ್ಯದಲ್ಲಿ ಹಲವಾರು ಗಲಭೆಗಳು ನಡೆದಿದೆ. ಆ ಗಲಭೆಗಳಲ್ಲಿ ಅದನ್ನ NIA ವಿಚಾರಣೆ ಮಾಡ್ತಾ ಇರ್ತಕ್ಕಂಥದ್ದು. ಅದು DJ ಹಳ್ಳಿ ಪ್ರಕರಣ ಆಗಿರ್ಬೋದು, ಮಂಗಳೂರಿನ ಗಲಭೆಗಳಾಗಿರ್ಬೋದು, ಅದೇ ರೀತಿಯಲ್ಲಿ ಹುಬ್ಳಿಯ ಗಲಭೆಗಳಾಗಿರ್ಬೋದು. ಈ ರೀತಿ ಗಲಭೆಗಳಲ್ಲಿ ಇವತ್ತು ಯಾರ್ಯಾರು ಭಯೋತ್ಪಾದನಾ ಕೃತ್ಯ ಅಂತೇಳಿ ಹೈಕೋರ್ಟ್ ಉಲ್ಲೇಖ ಮಾಡಿರ್ತಕ್ಕಂಥದ್ದು, DJ ಹಳ್ಳಿ ಕೃತ್ಯ ಒಂದು ಭಯೋತ್ಪಾದನಾ ಕೃತ್ಯ ಅಂತೇಳಿ. ಅಂಥ ಕೃತ್ಯದಲ್ಲಿ ಯಾರಾದರೂ ಅಮಾಯಕರಿದ್ರೆ ಅವರನ್ನ ಪರಿಗಣಿಸಿ ಅವರನ್ನ ದೋಷಾರೋಪದಿಂದ ಮುಕ್ತಗೊಳಿಸಬೇಕು ಅಂತೇಳಿ ಇವತ್ತು ಪೊಲೀಸ್ ಇಲಾಖೆಗೆ ಪತ್ರಗಳನ್ನು ಬರೀತಾರೆ ಕರ್ನಾಟಕ ಸರ್ಕಾರದ ಏನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೆ ಗೃಹ ಸಚಿವರು. ಆದರೆ ಇವತ್ತು ಹಿಂದೂ ಕಾರ್ಯಕರ್ತರನ್ನ, ಅದು ರಾಷ್ಟ್ರಭಕ್ತ ಹಿಂದೂ ಕಾರ್ಯಕರ್ತರು, ನಾವ್ಯಾರು ಸಹ ದೇಶಕ್ಕೋಸ್ಕರ ಧರ್ಮಕ್ಕೋಸ್ಕರ ಬದುಕ್ತಕ್ಕಂಥ ಹಿಂದೂ ಕಾರ್ಯಕರ್ತರು, ಅಂಥ ಕಾರ್ಯಕರ್ತರನ್ನ ಗುರಿಯಾಗಿಸ್ಕೊಂಡು ಇವತ್ತು ರೌಡಿ ಶೀಟರ್ಗಳನ್ನ ಮಾಡಬೇಕು, ಅವರನ್ನ ಹಿಂದುತ್ವದ ಕೆಲಸದಿಂದ ದೂರ ಮಾಡಬೇಕು ಅಂತ ಹೇಳ್ತಕ್ಕಂಥ ದುರುದ್ದೇಶದಿಂದ ಇವತ್ತು ಇಡೀ ಕೆರೆಗೋಡಿನಲ್ಲಿ ಹುಡುಕಿ ಹುಡುಕಿ ಹಿಂದೂ ಕಾರ್ಯಕರ್ತರನ್ನ ಕೇಸ್ ಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇದನ್ನ ನಿಲ್ಲಿಸಲೇಬೇಕು.
ನೀವು ಅನ್ಕೊಂಡಿರ್ಬೋದು ಒಂದು ರೌಡಿ ಶೀಟರನ್ನ ತೆರೆದು ಅಥವಾ ಒಂದು ಗೂಂಡಾ ಆ್ಯಕ್ಟನ್ನು ಹಾಕಿ ನಾವು ಮಂಡ್ಯದಲ್ಲಿ ಹಿಂದುತ್ವದ ಕೆಲಸವನ್ನ ನಿಲ್ಲಿಸ್ಬಿಡ್ತೀವಿ ಅಂತ. ಆದರೆ ಅದು ನಿಮ್ಮ ಮೂರ್ಖತನ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇಂಥ ಕೇಸುಗಳಿಗೆ ಯಾವುದೇ ಹಿಂದೂ ಕಾರ್ಯಕರ್ತರು ಭಯ ಬೀಳೋದಿಲ್ಲ. ಮುಂದಿನ ದಿನಗಳಲ್ಲಿ ಹಿಂದುತ್ವದ ಕೆಲಸವನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡೇ ಮಾಡ್ತಾರೆ. ಕೆರೆಗೋಡ್ನಲ್ಲಿ ಇವತ್ತಲ್ಲ ನಾಳೆ ನಾವು ಹನುಮಧ್ವಜವನ್ನ ಕಾನೂನುಬದ್ಧವಾಗಿ ಹಾರಾಟ ಮಾಡೇ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ.
ಸುದ್ದಿಗೋಷ್ಠಿಯಲ್ಲಿ ದೇವರಾಜ್, ಸಂತೋಷ್, ಪುನೀತ್, ವಿರೂಪಾಕ್ಷ ಉಪಸ್ಥಿತರಿದ್ದರು. ಒಂದು ಕಾಲದಲ್ಲಿ ವಿಧಾನ ಪರಿಷತ್ ಮೇಲ್ಮನೆಯಾಗಿ ಬುದ್ಧಿವಂತರ ಸದನವಾಗಿತ್ತು. ಆ ಸ್ಥಾನವನ್ನು ಹಾಗೆಯೇ ಉಳಿಸಿಕೊಳ್ಳಬೇಕು. ಮೇಲ್ಮನೆ ಕೆಳಮನೆ ಆಗದಂತೆ ನೋಡಿಕೊಳ್ಳೋದು ಪ್ರತಿಯೊಬ್ಬ ಜನಪ್ರತಿನಿಧಿಯ ಕರ್ತವ್ಯವಾಗಿದೆ ಅಂತ ದಕ್ಷಿಣ ವಿಧಾನ ಪರಿಷತ್ ಅಭ್ಯರ್ಥಿ ವಾಟಾಳ್ ನಾಗರಾಜ್ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಹಿಂದಿನ ಮಹತ್ವವನ್ನ ಮೇಲ್ಮನೆ ಕಳೆದುಕೊಳ್ತಾ ಇದೆ. ಅಂದು ವಿಧಾನ ಪರಿಷತ್ಗೆ ನಾಮಕರಣವಾಗ್ತಾ ಇರುವವರು ಸಾಧಕರೇ ಆಗಿದ್ರು. ಈಗ ಆಯ್ಕೆಯಾಗುವವರಲ್ಲಿ ಅಂತಹ ಗುಣಮಟ್ಟದವರನ್ನ ಕಾಣೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕುಟುಂಬದವರು, ಪರಿಚಯದವರು ಇವರನ್ನ ಬಿಟ್ಟು ಉತ್ತಮ ಗುಣಮಟ್ಟ ಹಾಗೂ ವಾಗ್ಮಿಗಳನ್ನ ಆಯ್ಕೆ ಮಾಡುವ ಅವಶ್ಯಕತೆ ಇದೆ. ವಿಧಾನಸಭೆ ಹಾಗೂ ವಿಧಾನ ಪರಿಷತ್ ಕಲಾಪದಲ್ಲಿ ಜನರ ಸಮಸ್ಯೆ ಬಗ್ಗೆ ಮಾತನಾಡುವವರೇ ಇಲ್ಲದಂತಾಗಿದೆ. ಶಿಕ್ಷಕರ ಕ್ಷೇತ್ರದ ಸಮಸ್ಯೆ ಪರಿಹಾರಕ್ಕಾಗಿ ಮೊದಲ ಪ್ರಾಶಸ್ತ್ಯದ ಮತ ನೀಡಿ ಬೆಂಬಲಿಸುವಂತೆ ಮನವಿ ಮಾಡಿದ್ರು. ಮತ್ತೆ ತಮಿಳುನಾಡಿಗೆ 5 TMC ನೀರು ಬಿಡುವ ವಿಚಾರಕ್ಕೆ ಇದೇ ಸಂದರ್ಭದಲ್ಲಿ ವಿರೋಧ ವ್ಯಕ್ತಪಡಿಸಿದರು.
ನಾನು ದಕ್ಷಿಣ ವಿಧಾನ ಪರಿಷತ್ತಿನ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ನಿಂತಿದ್ದೀನಿ. ಎಲ್ಲ ಶಿಕ್ಷಕರು ಇದಕ್ಕೆ ಮತವನ್ನು ಕೊಡ್ತಕ್ಕಂಥವರು ತಮಗೆ ಗೊತ್ತಿದೆ. ಆಮೇಲೆ ಮೊದಲನೇ ಮತ, ಎರಡನೇ ಮತ, ಮೂರನೇ ಮತ ಪ್ರಾಶಸ್ತ್ಯಗಳು ಭಾಳ ಇದರಲ್ಲಿ. ನಮ್ಮ ಸಾಮಾನ್ಯ ಎಲೆಕ್ಷನ್ ಥರ ಅಲ್ಲ ಇದು. ತಾವು ಇದನ್ನು ಕೊಡ್ತಕ್ಕಂಥ ನಿಮಗೆಲ್ಲ ಗೊತ್ತಿದೆ, ಅದರಲ್ಲೇನು ನಾನು ಇದು ಮಾಡಬೇಕಾಗಿಲ್ಲ. ಈ ಪರಿಸ್ಥಿತಿಯಲ್ಲಿ ವಿಧಾನ ಪರಿಷತ್ನಲ್ಲಿ ಇವತ್ತು ಒಂದು ಕಾಲದಲ್ಲಿ ವಿಧಾನ ಪರಿಷತ್ ಅಂತ ಹೇಳಿದ್ರೆ ಅದು ಮೇಲ್ಮನೆ, ಅದರ ಹೆಸರು ಮೇಲ್ಮನೆ. ಮೇಲ್ಮನೆಗೆ ಆಯ್ಕೆಯಾಗ್ತಾ ಇದ್ದಂಥವರು ಬಹಳ ಒಳ್ಳೊಳ್ಳೆ ಅದ್ಭುತವಾದಂಥ ಜನ. ಅದು ಮೊದಲನೇ ಸಭಾಪತಿ KT Bhashyam, ಸ್ವಾತಂತ್ರ್ಯ ಹೋರಾಟಗಾರದಲ್ಲಿ ಅದ್ಭುತವಾದಂಥ ಪ್ರಚಂಡ ವ್ಯಕ್ತಿ KT Bhashyam. ಅದಾದಮೇಲೆ ಎಂತೆಂಥ ಮಹನೀಯರು, MPL Shastri ಅಂತೇಳಿ ಅದ್ಭುತ, JB Mallaradhya, MPL Shastri ಎಲ್ಲೂ ಭಾಳ. ವಿಧಾನ ಪರಿಷತ್ತನ್ನು ನಾವು ಆ ಮಟ್ಟದಲ್ಲೇ ಇಟ್ಕೊಳ್ಬೇಕು. ಯಾವುದೇ ಪಾರ್ಟಿಯವರಾಗಿರಲಿ, ಯಾರೇ ಇರಲಿ, ವಿಧಾನ ಪರಿಷತ್ತಿಗೆ ಕಳಂಕ ಆಗಬಾರ್ದು. ಆ ಮೇಲ್ಮನೆ ಅನ್ನೋದು ಕೆಳಮನೆ ಆಗಬಾರ್ದು. ಆ ಮಟ್ಟದಲ್ಲಿ ನೋಡ್ಕೊಳ್ಬೇಕಾದ್ದು ರಾಜ್ಯದ ಎಲ್ಲ ಪಕ್ಷಗಳ ಮುಖಂಡರುಗಳ ಮತ್ತು ಸಿದ್ಧಾಂತಗಳಾಗಬೇಕು. ಇತ್ತೀಚಿನ ದಿನಗಳಲ್ಲಿ ವಿಧಾನ ಪರಿಷತ್ತು ತನ್ನ ಗಾಂಭೀರ್ಯವನ್ನು ಕಳ್ಕೊಳ್ತಾ ಇದೆ ಬಹಳ. ಏನು ನಾಮಕರಣ ಮಾಡೋದು, ಯಾರು ನಾಮಕರಣ ಅಂದರೆ ಏನು, ನಾಮಕರಣ ಯಾರನ್ನು ಮಾಡಬೇಕು, ಏನು ಮಾಡಬೇಕು ಅನ್ನೋದು ಅದರದೇ ಆದಂಥ ಸಂವಿಧಾನದಲ್ಲಿ ಅದು ಅದಕ್ಕೆ ಅಂತ ಇದೆ. ಅದೆಲ್ಲವನ್ನು ಬಿಟ್ಟು ನಾಮಕರಣ ಯಾರಿಗೆ ಬೇಕಾದ್ರೂ ಮಾಡಿಬಿಡಿ, ಏನು ಒಂದು ನನಗೆ ಅರ್ಥ ಆಗ್ತಾ ಇಲ್ಲ. ಮತ್ತು ವಿಧಾನಸಭೆಯಿಂದ ಆಯ್ಕೆ ಆಗಬೇಕು, 10 ಜನವೋ 7 ಜನವೋ ಆಯ್ಕೆ ಆಗಬೇಕು. ಯಾರು ಆಯ್ಕೆ ಆಗಬೇಕು? ಎಲ್ಲ ಬರೀ ನಮ್ಮ ನೆಂಟರು ಬಂದು ಬಳಗ ಇವ್ರನ್ನ ಆಯ್ಕೆ ಮಾಡ್ಬೋಣ, ಇನ್ನೇನು ಹೆಂಗೂ ಬಂದಿದೆ, ಇಂಥ ಸಂದರ್ಭ ಬಂದಿದೆ ಅಂತೇಳಿ.
ಸುದ್ದಿಗೋಷ್ಠಿಯಲ್ಲಿ ರಮೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಮಂಡ್ಯ ತಾಲೂಕಿನ ಕಿಲಾರ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷದ ಕೆ ಶಿವಶಂಕರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಿಕಟಪೂರ್ವ ಅಧ್ಯಕ್ಷರಾದ ಬೇಬಿ ಅವರು ನಿಧನರಾದ ಹಿನ್ನೆಲೆಯಲ್ಲಿ ಇಂದು ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಶಿವಶಂಕರ್ ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾ ಅಧಿಕಾರಿ ಗಿರೀಶ್ ಅವರು ಶಿವಶಂಕರ್ ಅವರ ಆಯ್ಕೆಯನ್ನ ಘೋಷಿಸಿದರು. ನೂತನ ಅಧ್ಯಕ್ಷರನ್ನ ಅಭಿನಂದಿಸಿ ಮಾತನಾಡಿದ ಪಿಇಟಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಕೆಎಸ್ ವಿಜಯಾನಂದ್ ಅವರು, ನೂತನ ಅಧ್ಯಕ್ಷರಾದ ಕೆ ಶಿವಶಂಕರ್ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೇನೆ. ನಮ್ಮ ಕಿಲಾರ ಗ್ರಾಮದ ಅಭಿವೃದ್ಧಿಗೆ ನೂತನ ಅಧ್ಯಕ್ಷರು ಮತ್ತು ಸದಸ್ಯರು ಶ್ರಮಿಸಲಿ ಅಂತ ಹಾರೈಸಿದರು.
ಇವತ್ತು ನನ್ನ ಹುಟ್ಟೂರಾದ ಕಿಲಾರದ ಗ್ರಾಮ ಪಂಚಾಯಿತಿಯ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಯುವ ಮಿತ್ರರಾದಂಥ ಶಿವಶಂಕರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಸಮಸ್ತ ಕೀಲಾರ ಗ್ರಾಮದ ಅಭಿವೃದ್ಧಿಗೆ ಶ್ರಮಿಸಿ ಅಂತ ಅವರಿಗೆ ಒಂದು ಕಿವಿ ಮಾತನ್ನು ಹೇಳ್ತಾ, ಮುಂದೊಂದು ದಿವಸ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ನಂಬಿದ್ದೀವಿ. ಅವ್ರು ಮುಂದೊಂದು ದಿವಸ ಎಲ್ಲ ರಾಜಕೀಯವಾಗಿ ಯಶಸ್ವಾಗಲಿ ಅಂತ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ನಮ್ಮ ಯುವ ಮಿತ್ರರಾದ ಶಿವಶಂಕರ್ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಇದಕ್ಕೆ ಇವನ ಅಧ್ಯಕ್ಷ ಆಗೋಕ್ಕೆ ಕಾರಣಕರ್ತರಾದಂಥ ಎಲ್ಲ ಸದಸ್ಯರು, ಹಿರಿಯ ನಮ್ಮ ಮುಖಂಡರುಗಳಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಧನ್ಯವಾದಗಳು.
ನೂತನ ಅಧ್ಯಕ್ಷ ಶಿವಶಂಕರ್ ಮಾತನಾಡಿ, ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತು ಗ್ರಾಮದ ಮುಖಂಡರು ಕೆಎಸ್ ವಿಜಯಾನಂದ ಅವರ ನೇತೃತ್ವದಲ್ಲಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದು, ಶಿಕ್ಷಣ, ರಸ್ತೆ ಅಭಿವೃದ್ಧಿ, ಕುಡಿಯುವ ನೀರಿನ ಸಮಸ್ಯೆ ಸೇರಿದಂತೆ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಿ ಗ್ರಾಮವನ್ನು ಅಭಿವೃದ್ಧಿ ಮಾಡಲು ಶ್ರಮಿಸುತ್ತೇನೆ ಅಂತ ಹೇಳಿದರು.
ಎಲ್ರಿಗೂ ನಮಸ್ಕಾರ. ಏನು ಒಂದು ಕ್ಷಣಕ್ಕೆ ಸಾಕ್ಷಿಯಾಗಿ ನನಗೆ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಗ್ರಾಮಸ್ಥರು, ಹಿರಿಯ ಮುಖಂಡರು ಎಲ್ಲರ ಒಂದು ಅನುಪಸ್ಥಿತಿಯಲ್ಲಿ, ಉಪಸ್ಥಿತಿಯಲ್ಲಿ ಹಾಗೂ ವಿಜಯಣ್ಣವರ ನೇತೃತ್ವದಲ್ಲಿ ಈ ಒಂದು ಜವಾಬ್ದಾರಿನ ವಹಿಸ್ಕೊಟ್ಟಿದ್ದಾರೆ. ನಾನು ನಿಷ್ಠೆ ಪ್ರಾಮಾಣಿಕವಾಗಿ ಯಾವುದೇ ರೀತಿಯ ಪಕ್ಷಭೇದಗಳಿಲ್ಲದೆ ಎಲ್ಲನೂ ಮರೆತು ಹಿರಿಯರ ಎಲ್ಲರನ್ನ ಒಂದು ಮಾರ್ಗದರ್ಶನದಲ್ಲಿ ಒಂದು ಗ್ರಾಮದ ಅಭಿವೃದ್ಧಿಗಾಗಿ ಹೆಚ್ಚು ಹೆಚ್ಚಾಗಿ ನಾವು ಶಾಲೆ ಸರ್ಕಾರಿ ಶಾಲೆ, ಅಂಗನವಾಡಿ ಮತ್ತು ನೀರಿನ ವ್ಯವಸ್ಥೆಗಳು, ಬೀದಿ ದೀಪಗಳು, ಗ್ರಾಮದ ಒಂದು ಶೌಚ ವ್ಯವಸ್ಥೆಯನ್ನು ನಾನು ಕಾಪಾಡಲಿಕ್ಕೋಸ್ಕರ ಹೆಚ್ಚಿನ ಒಂದು ಒತ್ತನ್ನು ಕೊಡುವುದರ ಮೂಲಕ ನಾನು ಒಂದು ಉನ್ನತವಾದ ಈ ಸ್ಥಾನಕ್ಕೆ ಒಂದು ಗೌರವವನ್ನು ಕೊಡ್ತೀನಿ ಅಂತೇಳಿ ಈ ಒಂದು ಕಾರಣಕರ್ತರಾದಂಥ ಎಲ್ಲ ಗೌರವಾನ್ವಿತರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೇನೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್, ಪುನೀತ್, ಲಕ್ಷ್ಮಿ, ಸುಶೀಲಾ, ಶಶಿಕಲಾ, ಗ್ರಾಮದ ಮುಖಂಡರುಗಳಾದ ಕೆಆರ್ ಶಂಕರ್, ಕೃಷ್ಣೇಗೌಡ, ಶಿವರಾಮ ಕೆಆರ್, ರವಿಕಾಂತ್, ಯೋಗಾನಂದ, ಮಹೇಂದ್ರಗೌಡ, ನಿತ್ಯಾನಂದ, ಕೃಷ್ಣಪ್ಪ, ರಾಮಕೃಷ್ಣ ಸೇರಿದಂತೆ ಹಲವರು ಹಾಜರಿದ್ದರು. ರಾಷ್ಟ್ರೀಯ ಬ್ಯಾಂಕುಗಳ ಮತ್ತು ಗ್ರಾಮೀಣ ಬ್ಯಾಂಕುಗಳ ಪ್ರೊಬೇಷನರಿ ಆಫೀಸರ್, ಸಹಾಯಕ ಅಧಿಕಾರಿ ಹುದ್ದೆಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತರಬೇತಿ ನೀಡಲಾಗುತ್ತೆ ಅಂತ ಮಂಡ್ಯ ಕೃಷಿಕ್ ಸರ್ವೋದಯ ಫೌಂಡೇಶನ್ ಜಂಟಿ ಕಾರ್ಯದರ್ಶಿ ಡಾಕ್ಟರ್ ಎಸ್ಪಿ ರಾಮಚಂದ್ರ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಸ್ಬಿಐ ಬ್ಯಾಂಕಿನಿಂದ 4000 ಪ್ರೊಬೇಷನರಿ ಆಫೀಸರ್ಸ್, 8000 ಸಹಾಯಕ ಅಧಿಕಾರಿ ಸೇರಿದಂತೆ 12 ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ ಎಂದರು. ಈ ಹುದ್ದೆಗಳಲ್ಲಿ 85% ಹುದ್ದೆಗಳನ್ನು ಎಂಜಿನಿಯರಿಂಗ್ ಪದವೀಧರರಿಗೆ ಮೀಸಲಿಡಲಾಗಿದೆ. 8000 ಹುದ್ದೆಗಳಿಗೆ ವಿವಿಧ ಹಂತದಲ್ಲಿ ಐಬಿಪಿಎಸ್ ಸಂಸ್ಥೆ ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಹುದ್ದೆಗಳನ್ನು ತುಂಬಲು ನಿರ್ಧರಿಸಲಾಗಿದೆ ಎಂದರು. ಈ ಹಿನ್ನೆಲೆಯಲ್ಲಿ ಮಂಡ್ಯ ಕೃಷಿ ಸರ್ವೋದಯ ಫೌಂಡೇಶನ್ ವತಿಯಿಂದ ತರಬೇತಿ ನೀಡಲಿದ್ದು, ಜೂನ್ 2ರಿಂದ ತರಬೇತಿ ಆರಂಭವಾಗಲಿದೆ. ಆದ್ದರಿಂದ ಆಸಕ್ತ ಅಭ್ಯರ್ಥಿಗಳು ಮೊಬೈಲ್ ಸಂಖ್ಯೆ 9902241722 ಮತ್ತು 9945988388 ಇಲ್ಲಿ ಸಂಪರ್ಕಿಸಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಬಹುದು ಎಂದರು.
ಮಂಡ್ಯದಲ್ಲಿ ಈ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಮಕ್ಕಳನ್ನ ಹೇಗೆ ಹುರಿದುಂಬಿಸಿ ಅವ್ರಿಗೆ ಒಂದು ತರಬೇತಿ ಕೊಟ್ಟು ಪರೀಕ್ಷೆಯಲ್ಲಿ ಕೂರಿಸಿ ಅವ್ರನ್ನ ಅಧಿಕಾರಿಗಳು ಅಥವಾ ಕ್ಲರಿಕಲ್ ಪೋಸ್ಟಿಗೆ ಮಾಡಬೇಕು ಅಂತ. ಈಗ ಅದು ಏನಾಗಿದೆ ಅಂದರೆ, ತಾವೆಲ್ಲ ಗೊತ್ತಿದೆ, ಬ್ಯಾಂಕು ಅಂತಂದರೆ ಸರ್ಕಾರಕ್ಕೆ ಆಗಲಿ ಅಥವಾ ಯಾವುದೋ ವ್ಯಕ್ತಿ ಆಗಲಿ ಅವನ ಅಭಿವೃದ್ಧಿಗೆ ಬ್ಯಾಂಕು ಒಂದು ಮಧ್ಯವರ್ತಿ ಕೆಲಸವನ್ನು ಮಾಡುತ್ತೆ ಅಂತ. ಬ್ಯಾಂಕ್ಗಳು ಇಲ್ಲದೇ ಇದ್ದರೆ ಆರ್ಥಿಕವಾಗಿ, ವೈಯಕ್ತಿಕವಾಗಿ ಅಥವಾ ಸರ್ಕಾರ ಯಾವುದೇ ಒಂದು ಹುದ್ದೆಗಳನ್ನು ಅಷ್ಟು ಸಲೀಸಾಗಿ ಮಾಡಲಿಕ್ಕಾಗಲ್ಲ. 1960ರಲ್ಲಿ ರಾಷ್ಟ್ರೀಕೃತಗಳಾದ ಮೇಲೆ ರಾಷ್ಟ್ರೀಕೃತ ಬ್ಯಾಂಕಿಗೆ ಹೊಸ ಹೊಸದಾಗಿ ಬ್ಯಾಂಕ್ ಅಧಿಕಾರಿಗಳನ್ನ ಮತ್ತು ನೌಕರರನ್ನು ಸೇರಿಸ್ಕೊಳ್ಳುವ ಒಂದು ಪ್ರಾರಂಭವನ್ನು ಮಾಡಿದರು. ತಮಗೆಲ್ಲ ಗೊತ್ತಿದೆ, 100 ವರ್ಷಗಳ ಒಂದು ಇತಿಹಾಸ ಕರ್ನಾಟಕದಲ್ಲೇ ಬ್ಯಾಂಕ್ಗಳ ಉದಯವಾಗಿದ್ದು, 4 ವಿಶ್ವಮಟ್ಟದ ಬ್ಯಾಂಕ್ಗಳನ್ನು ಕರ್ನಾಟಕ ಕೊಡ್ತು. ಪರ್ಟಿಕ್ಯುಲರ್ಲಿ ದಕ್ಷಿಣ ಕರ್ನಾಟಕ ಜಿಲ್ಲೆ Canara bank, Syndicate bank, Vijaya bank, corporation bank, ಐದನೇದಾಗಿ ಕರ್ನಾಟಕ ಬ್ಯಾಂಕು ಬರ್ತಾ ಇದೆ. ಈಗ ಈ ಬ್ಯಾಂಕುಗಳು ವಿಶ್ವದಾದ್ಯಂತ ಹೆಸರು ಮಾಡಿದೆ, ದೇಶದಲ್ಲಲ್ಲ ವಿಶ್ವದಲ್ಲೇ ಬ್ರಾಂಚ್ಗಳನ್ನು ಹೊಂದಿದೆ. ಈಗೆಲ್ಲ ಒಂದು ವಿಲೀನ ಮಾಡಿ ಕೆನರಾ ಬ್ಯಾಂಕ್ ಅದರ ಮುಂಚೂಣಿಯಲ್ಲಿದೆ. ಕರ್ನಾಟಕದಲ್ಲಿ ಒಂದು ಗೌರವಾನ್ವಿತ ಬ್ಯಾಂಕ್ ಅಂದರೆ ಈಗ ಕೆನರಾ ಬ್ಯಾಂಕ್ ಅನ್ನೋದು ಒಂದು ದೊಡ್ಡ ಹೆಸರನ್ನು ಮಾಡಿದೆ. 100 ವರ್ಷಗಳ ಸಾಧನೆಯಲ್ಲಿ ನಂದು 35, 3.5 ದಶಕಗಳ ಕಾಲ ನಾನು ಬ್ಯಾಂಕ್ನಲ್ಲಿ ಕೆಲಸ ಮಾಡಿದೆ. 1985ರಲ್ಲಿ ಬ್ಯಾಂಕಿನ ಪ್ರೊಫೆಷನಲ್ ಆಫೀಸರಾಗಿ ಸೇರಿಕೊಂಡು ನಾನು ಒಬ್ಬ ಜನರಲ್ ಮ್ಯಾನೇಜರ್ ಹುದ್ದೆ ತನಕ ಹೋಗಿ ಈಗ ನಿವೃತ್ತಿ ಹೊಂದಿ ಈಗ ಒಂದು ಸಮಾಜ ಸೇವೆ ಅಂತ ಒಂದು ಮಾಡಬೇಕು ಅಂತ ಹೊರಟಿದ್ದಾಗ.
ಈ ಸುದ್ದಿಗೋಷ್ಠಿಯಲ್ಲಿ ಫೌಂಡೇಶನ್ ಕಾರ್ಯಾಧ್ಯಕ್ಷ ಡಾಕ್ಟರ್ ರಾಮಲಿಂಗಯ್ಯ, ಕಾರ್ಯದರ್ಶಿ ಡಾಕ್ಟರ್ ಕೆಬಿ ಬೋಪಯ್ಯ, ಎಸ್ ಲೋಕೇಶ್ ಉಪಸ್ಥಿತರಿದ್ದರು.
ಶ್ರೀರಂಗಪಟ್ಟಣ ತಾಲೂಕು ಕೊಡಿಯಾಲ ಗ್ರಾಮದಲ್ಲಿ ವಿಶ್ವ ತಂಬಾಕು ರಹಿತ ದಿನ 2024 ಅಸೋಸಿಯೇಷನ್ ಆಫ್ ಅಲಯನ್ಸ್ ಕ್ಲಬ್ಸ್ ಜಿಲ್ಲೆ 268 ಎಸ್ ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೊಡಿಯಾಲ, ಐಟಿಐ ಕಾಲೇಜು ಕೊಡಿಯಾಲ, ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ ಮಂಡ್ಯ ವತಿಯಿಂದ ಜಾಗೃತಿ ಜಾಥಾ ಉಪನ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಅಲಯನ್ಸ್ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಉದ್ಘಾಟಿಸಿ ಮಾತನಾಡಿದರು.
ಜೀವನವನ್ನು ಆಯ್ದುಕೊಳ್ಳಿ. ಬೇಡ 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 ಬೇಡ. ತ್ಯಜಿಸಿ ತ್ಯಜಿಸಿ, ರಕ್ಷಿಸಿ ರಕ್ಷಿಸಿ. ಬೇಡ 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 ಬೇಡ. ಜೀವನವನ್ನು ಆಯ್ದುಕೊಳ್ಳಿ, ಜೀವನವನ್ನು ಆಯ್ದುಕೊಳ್ಳಿ.
ಬರೀ ಮೇ 31 ಮಾತ್ರ ತಂಬಾಕು ರಹಿತ ದಿನ ಅಲ್ಲ, ವರ್ಷದ 365 ದಿವಸ ಕೂಡ ತಂಬಾಕು ರಹಿತ ದಿನ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ ಅಲ್ವಾ? ಬರೀ ಒಂದು ದಿವಸ ತಂಬಾಕು ಸೇವನೆ ಮಾಡದೆ ನಿಲ್ಸೋದಲ್ಲ, ವರ್ಷದ ತಂಬಾಕು ಸೇವನೆ ಮಾಡದೆ ಇರಂಗ ಆಗ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಆರೋಗ್ಯ ಇಲಾಖೆ ಇರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ನಿರಂತರವಾಗಿ ಕೆಲಸಗಳನ್ನು ಮಾಡ್ತಾ ಇದೆ. ನಿಮಗೆಲ್ಲ ಗೊತ್ತೇ ಇದೆ ಮಕ್ಕಳ, ತಂಬಾಕು ಮತ್ತು ತಂಬಾಕು ಉತ್ಪನ್ನಗಳಿಂದ ಮನುಷ್ಯನ ಆರೋಗ್ಯದ ಮೇಲೆ ಆಗ್ತಾ ಇರ್ತಕ್ಕಂಥ ದುಷ್ಪರಿಣಾಮಗಳು ಮತ್ತು ಪರಿಸರಕ್ಕೆ ಆಗ್ತಾ ಇರ್ತಕ್ಕಂಥ ಹಾನಿ, ಇದನ್ನ ಮನಗಂಡಂತ ವಿಶ್ವ ಆರೋಗ್ಯ ಸಂಸ್ಥೆ WHO ಪ್ರತಿ ವರ್ಷ 1987ನೇ ಇಸ್ವಿನಲ್ಲಿ, 87ನೇ ಇಸ್ವಿಯಿಂದ ಪ್ರತಿ ವರ್ಷ ಕೂಡ ವಿಶ್ವ ತಂಬಾಕು ರಹಿತ ದಿನವನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ಕರೆ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಈಗಾಗಲೇ 196 ರಾಷ್ಟ್ರಗಳು ಈ ವಿಶ್ವ ತಂಬಾಕು ವಿರೋಧಿ ದಿನವನ್ನ ಆಚರಣೆ ಮಾಡ್ತಾ ಇರುವಂತ ಕೆಲಸ ಆಗ್ತಾ ಇದೆ. ನಿಮ್ಗೆಲ್ಲ ಗೊತ್ತೇ ಇದೆ, ತಂಬಾಕು ವಿನಿಂದ ಏನೆಲ್ಲ ಮನುಷ್ಯರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗ್ತಾ ಇದೆ ನಿಮ್ಗೆಲ್ಲ ಗೊತ್ತಿರ್ಬೋದು ಮಕ್ಕಳ. ಇಡೀ ಜಗತ್ತಿನಲ್ಲಿ ಒಂದು ಗಂಟೆಗೆ 914 ಜನ ತಂಬಾಕು ಸೇವನೆಯಿಂದ ಪ್ರಾಣವನ್ನು ಕಳ್ಕೊತಾ ಇದ್ದಾರೆ. ಒಂದು ಗಂಟೆಗೆ 914 ಜನ ಪ್ರಾಣ ಕಳ್ಕೊತಾ ಇದ್ದಾರೆ. ನಮ್ಮ ಇಂಡಿಯಾದಲ್ಲಿ ಒಂದು ಗಂಟೆಗೆ 154 ಜನ ಈ ತಂಬಾಕು ಉತ್ಪನ್ನಗಳ ಸೇವನೆಯಿಂದ ತಮ್ಮ ಪ್ರಾಣವನ್ನು ಕಳ್ಕೊತಾ ಇದ್ದಾರೆ. ಇದನ್ನು ಕಡಿಮೆ ಸಾವ. ಇದು ವರ್ಷಕ್ಕೆ ನಮ್ಮ ಇಂಡಿಯಾದಲ್ಲಿ 13.5 ಲಕ್ಷ ಸಾವನ್ನಪ್ಪಿದ್ರೆ ಇಡೀ ವಿಶ್ವದಲ್ಲಿ 85 ಲಕ್ಷ ಜನ ಸಾವನ್ನಪ್ತಾ ಇದ್ದಾರೆ. ಬಹಳ ಈ ತಂಬಾಕು ಸೇವನೆಯಿಂದ ಬಹಳಷ್ಟು ಜನ ಸಾಯ್ತಾ ಇದ್ದಾರೆ. ಹಾಗಾಗಿ ಮಕ್ಕಳಿಗೆ ಬಾಲ್ಯದಿಂದಲೇ ಅವ್ರಿಗೆ ಏನಾದ್ರೂ ಮಾಡಿ ತಂಬಾಕು ಸೇವನೆಯನ್ನ ಮಾಡದೇ ಇರುವಾಗ ಮಾಡ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ವರ್ಷ ನಮ್ಮ WHO ಈ ಘೋಷವಾಕ್ಯವನ್ನ, ಅಂದ್ರೆ ಮಕ್ಕಳನ್ನ ತಂಬಾಕಿನಿಂದ ದೂರ ಇಡಿ, ಅವರಿಗೆ ತಂಬಾಕನ್ನ ಸೇವನೆ ಮಾಡಬಾರದು ಅನ್ನುವಂತ ಒಂದು ಘೋಷವಾಕ್ಯವನ್ನ ಎಲ್ರಿಗೂ ತಿಳಿಸ್ಕೊಡಿ. ಅದರಿಂದ ಏನೆಲ್ಲ ತಂಬಾಕು ಸೇವನೆಯಿಂದ ಆರೋಗ್ಯದ ಮೇಲೆ ದುಷ್ಪರಿಣಾಮ ಆಗ್ತಾ ಇದೆ ಅನ್ನೋದನ್ನ ನಮ್ಮ ಮಕ್ಕಳಿಗೆ ನಿರಂತರವಾಗಿ ತಿಳಿಸ್ಕೊಡಿ ಅಂತಕ್ಕಂಥದ್ದು.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಟಿಎಚ್ಒ ಡಾಕ್ಟರ್ ಮಂಜುನಾಥ್ ವಹಿಸಿದ್ರು. ತಂಬಾಕು ನಿಯಂತ್ರಣ ಕೋಶದ ತಿಮ್ಮರಾಜು, ಅಲಯನ್ಸ್ ಸಂಸ್ಥೆಯ ಕೆಎಸ್ ಚಂದ್ರಶೇಖರ್, ಹೊಂಬೇಗೌಡ, ಸನ್ಮತಿ ಅಲಯನ್ಸ್ ಸಂಸ್ಥೆಯ ವಿ ಮಹಾಲಕ್ಷ್ಮಿ, ರಶ್ಮಿ, ಆಸ್ಪತ್ರೆಯ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.